R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET online application link open ಆಗಿದೆ. ಅದನ್ನು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನು ಹೇಳ್ತಾ ಬರ್ತೀನಿ ಅಂತ ಮತ್ತು ಡಾಕ್ಯುಮೆಂಟ್ಸ್ಗಳು ಯಾವ ಬೇಕು ಅನ್ನೋದನ್ನು ವಿಡಿಯೋದ ಮಧ್ಯಭಾಗದಲ್ಲಿ ಅಲ್ಲಿ ಸೀರಿಯಲ್ ನಂಬರ್ ವೈಸ್ ಹೇಳ್ತಾ ಇರುವಾಗ ನಾನು ಹೇಳ್ತಾ ಬರ್ತೀನಿ ಅಂತ ನೀವು ಅಲ್ಲಿ ಫೈಂಡ್ ಔಟ್ ಮಾಡ್ತಾ ಬರ್ರಿ. ಇಲ್ಲಿ ನಾಲ್ಕು ಲಿಂಕ್ಗಳನ್ನಿದೆ. ಒಂದು ಅರ್ಜಿ ಸಲ್ಲಿಸುವುದಿದೆ, ನಿಮ್ಮ ಫೋಟೋ ಸಹಿ ಅಪ್ಲೋಡ್ ಇದೆ, ಒಂದು ಶುಲ್ಕ ಪಾವತಿ ಇದೆ ಮತ್ತು ಅರ್ಜಿ ಮುದ್ರಿಸುವುದಿದೆ ಮುದ್ರಿಸುವುದಿದೆ. ಇದು ನಾಲ್ಕನ್ನು ಸಹಿತ ಒನ್ ಬೈ ಒನ್ ನಾನು ಹೇಳ್ತಾ ಬರ್ತೀನಿ ಅಂತ. ಮತ್ತು ಭಾಳ ಸಿಂಪಲ್ ಆಗಿದೆ, ಮೊಬೈಲಲ್ಲೇ ನಾವು ಈಸಿಯಾಗಿ ಮನೆಯಲ್ಲೇ ತುಂಬುವಂಥದ್ದು, ಯಾವುದೇ ರೀತಿಯಾಗಿ ಸೈಬರ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೆಸೆಟ್ ಗ್ರೂಪ್ ಮಾಡಿದ್ದೀನಿ, ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪು, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. ಮತ್ತೇನು ಮಾಡಿ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, K E A KSET link. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಅಥವಾ ನೀವು ಕೆ ಇ ಎ ವೆಬ್ಸೈಟಿಗೆ ಹೋಗಿ ಸಹಿತ ನೀವು ಕೆಸೆಟ್ ಅಪ್ಲಿಕೇಶನ್ಸ್ ಲಿಂಕ್ ಇದೆ, ಅಲ್ಲಿಯೂ ಸಹಿತ ಕ್ಲಿಕ್ ಮಾಡ್ಬೋದು. ಇದು ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸೀರಿಯಲ್ ನಂಬರ್ ಒನ್ ಏನಿದೆಯಲ್ಲ ಇದು ಅದೇ ಇರುತ್ತೆ, ಯಾಕಂತಂದರೆ ಕೆಸೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಂಬರ್ ಟೂದಲ್ಲಿ ಏನಿದೆ, ನಿಮ್ಮ ಸಬ್ಜೆಕ್ಟನ್ನು ಬರೀಬೇಕು. ಯಾವ ಕೆಸೆಟ್ಗೆ ನೀವು ಎಕ್ಸಾಮನ್ನು ಬರಿತೀರಿ, ಯಾವ ಸಬ್ಜೆಕ್ಟ್ ಮೇಲೆ ಬರೀತೀರಿ ಅನ್ನೋದನ್ನು ತುಂಬಬೇಕಾಗುತ್ತೆ. ಅದು ಈ ರೀತಿಯಾಗಿ ಸಬ್ಜೆಕ್ಟ್ ಡಿಸ್ಪ್ಲೇ ಆಗುತ್ತೆ, ನೀವು ಆ ಸಬ್ಜೆಕ್ಟನ್ನು ತುಂಬಿ. ಓಕೆ, ಇದು ಈ ಮೂರನೇ ಪ್ರಶ್ನೆ ಏನು ಅಂತಂದರೆ ಇದು ಇಂಪಾರ್ಟೆಂಟನ್ನು. ನೀವೇನಾದರೂ ಕೆಸೆಟ್ ಪಾಸ್ ಆಗಿದ್ದಾರೆ, ಕೆಲವೊಂದು ಜನ ಹೋದ ವರ್ಷ ಕೆಸೆಟ್ ಪಾಸ್ ಆಗಿರ್ತಾರೆ ಮತ್ತು ಅದೇ ವಿಷಯದಲ್ಲಿ ಬರೀತಿರ್ತಾರೆ. ಹೀಗಾಗಿ ಅವರು ಈ ಪ್ರಶ್ನೆಯನ್ನು ಕೇಳ್ತಾರೆ, ಹೌದು ಅಂತಿದ್ರೆ ಹೌದಾಕಿ, ಇಲ್ಲ ಅಂತಂದರೆ ಇಲ್ಲ ಹಾಕಿ. ಓಕೆ, ಅಕಸ್ಮಾತ್ ಹೌದು ಅಂತ ಹಾಕಿದ್ರೆ ಅಂತಂದ್ರೆ ನೀವು ಸಿಕ್ಕಾಕೊಳ್ತೀರಿ. ಯಾಕಂತಂದರೆ ಒಮ್ಮೆ ಕೆಸೆಟ್ ಅಥವಾ ನೆಟ್ ಪರೀಕ್ಷೆ ಪಾಸಾದರೆ ಆ ವಿಷಯದಲ್ಲಿ ಬರೆಯುವಂಗಿಲ್ಲ ಅಂತೇಳಿ ಕಂಡೀಷನ್ಸ್ ಇದೆ. ಹೀಗಾಗಿ ನೀವು ಹೊಸಬರಿದ್ದರೆ ಇಲ್ಲ ಅಂತ ಹಾಕಿ, ಫಸ್ಟ್ ಟೈಮ್ ಬರೆಯೋದಿದ್ರೆ. ನೆಕ್ಸ್ಟು ನಾಲ್ಕನೇದೇನು ಅಂತಂದರೆ ನಿಮ್ಮ ಫುಲ್ ನೇಮನ್ನು ಬರೀರಿ ಅಂತ ಕೊಟ್ಟಿದ್ದಾರೆ, ನಿಮ್ಮ ಫುಲ್ ನೇಮನ್ನು ಬರೀರಿ. ಆರನೇದು ನಿಮ್ಮ ಜೆಂಡರ್ ಬಗ್ಗೆ ಕೇಳಿದರೆ ಜೆಂಡರನ್ನು ಸರಿಯಾಗಿ ಬರೀರಿ, ಪುರುಷ ಇದ್ದರೆ ಪುರುಷ, ಮಹಿಳೆ ಇದ್ದರೆ ಮಹಿಳೆ. ನೆಕ್ಸ್ಟು ವಿವಾಹಿತರು ಎನ್ನುವಂಥ ಒಂದು ಸಿಕ್ಸ್ತ್ ಕ್ವಶನ್ ಇದೆ. ನೀವು ಹೌದು ಅಂತ ಬರೆದ್ರೆ ಇಲ್ಲಿ ಗಂಡನ ಹೆಸರು ಬರುತ್ತೆ. ಹೀಗಾಗಿ ಇದನ್ನು ಸ್ವಲ್ಪ ಕರೆಕ್ಟಾಗಿ ತುಂಬಿ. ನೀವು ಇಲ್ಲ ಅಂದರೆ ಇಲ್ಲ ಅಂತ ತುಂಬಿ, ಹೌದು ಅಂದರೆ ಹೌದು ಅಂತ ತುಂಬಿ. ಅಕಸ್ಮಾತ್ ಹೌದು ಅಂತ ತುಂಬಿದರೆ ನೆಕ್ಸ್ಟ್ ನೀವು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ನಿಮ್ಮ ಗಂಡನ ಹೆಸರಿನಲ್ಲೇ ಇರಬೇಕಾಗುತ್ತೆ. ಹೀಗಾಗಿ ಇದನ್ನು ಸ್ವಲ್ಪ ನೋಡ್ಕೊಂಡು ತುಂಬಿ. ಓಕೆ, ಇಲ್ಲ ಅಂತಂದರೆ ತಂದೆ ಹೆಸರು ತಾಯಿ ಹೆಸರು ತುಂಬೋದು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಕೆಟಗಿರಿ ಬರ್ತದೆ. ನಿಮ್ಮ ಕೆಟಗಿರಿಯನ್ನು ಕ್ಲಿಕ್ ಮಾಡಿ, ಯಾವುದು ಕೆಟಗಿರಿ ಕ್ಲಿಕ್ ಮಾಡಿ. ನಾವು ಉದಾಹರಣೆಗೆ ಕೆಟಗಿರಿ ಒಂದು ಕ್ಲಿಕ್ ಮಾಡಿದ್ದೀನಿ. ನಂತರ ಕೆಟಗಿರಿ ಒಂದರ ಆರ್ ಡಿ ನಂಬರನ್ನು ಇಲ್ಲಿ ತುಂಬಬೇಕು. ಅಂದರೆ ನೀವು ಫಸ್ಟ್ ಡಾಕ್ಯುಮೆಂಟ್ ಯಾವುದು ಅಂತಂದರೆ ಕಾಸ್ಟ್ ಸರ್ಟಿಫಿಕೇಟನ್ನು ನೀವು ಅರ್ಜಿ ಹಾಕುವಾಗ ನಿಮ್ಮ ಜೊತೆ ಇಟ್ಕೊಂಡಿರಬೇಕಾಗುತ್ತೆ. ಓಕೆ, ನೆಕ್ಸ್ಟು ನಿಮ್ಮ ಡೇಟ್ ಆಫ್ ಬರ್ತಿಗೆ ಸಂಬಂಧಪಟ್ಟಂತೆ ನೀವೇನು ಮಾಡಬೇಕು, ನಿಮ್ಮ ಡೇಟು ಮಂತು ಇಯರನ್ನು ತುಂಬಬೇಕು. ಅದು ಆಟೋಮೆಟಿಕ್ಕಾಗಿ ನಿಮ್ಮ ಏಜನ್ನು ತೋರಿಸುತ್ತೆ, ಎಷ್ಟು ಏಜ್ ಆಗಿದೆ ಅಂತ. ಉದಾಹರಣೆಗಾಗಿ ನಾನು ಇಲ್ಲಿ ತೋರಿಸಿದ್ದೀನಿ ನೋಡಿರಿ, ನಾನು ಒಂದು ಡೇಟ್ ಹಾಕಿದ್ದೆ, ಆ ಡೇಟ್ ಆದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಬರ್ತದೆ. ಇದು ಏನು ಟೈಪ್ ಮಾಡುವಂಥ ಅವಶ್ಯಕತೆ ಇಲ್ಲ, ಹತ್ತು ಏನಿದೆಲ್ಲ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಹನ್ನೊಂದು ಏನಿದೆ ನಿಮ್ಮ ಅಡ್ರೆಸ್ಗೆ ಸಂಬಂಧಪಟ್ಟಂತಿದೆ, ಸರಿಯಾದಂಥ ಅಡ್ರೆಸ್ಸನ್ನು ಹಾಕಿ. ನಿಮ್ಮ ಅಡ್ರೆಸ್ಸು, ತಾಲೂಕು, ಜಿಲ್ಲೆ, ಡಿಸ್ಟಿಕ್ಕು, ಪಿನ್ ಕೋಡ್ ನಂಬರನ್ನು ಕರೆಕ್ಟಾಗಿ ಹಾಕಿ. ಯಾಕಂತಂದರೆ ನೀವು ನಾಳೆ ಕೆಸೆಟ್ ಪಾಸಾದ ನಂತರ ನಿಮಗೇನಾದ್ರು ಸರ್ಟಿಫಿಕೇಟನ್ನು ಕಳಿಸ್ಬೇಕಾಗಿತ್ತು ಅಂದರೆ ಅವರು ಅಡ್ರೆಸ್ಸನ್ನು ಸರಿಯಾಗಿ ನೋಡ್ತಾರೆ. ಹೀಗಾಗಿ ಈ ಅಡ್ರೆಸ್ಸನ್ನು ಕರೆಕ್ಟಾಗಿ ಬರೀರಿ.
ನೆಕ್ಸ್ಟು ಇಲ್ಲೇನಿದೆ, ಮೊಬೈಲ್ ನಂಬರು ಮತ್ತು ಇಮೇಲ್ I D ಬೇಕಾಗುತ್ತೆ. ನೀವು ಹೋಗುವಾಗ ಎರಡನೇ ಡಾಕ್ಯುಮೆಂಟ್ ಯಾವುದು ಅಂತಂದರೆ ಮೊಬೈಲ್ ನಂಬರ್ನ ತೊಗೊಂಡು ಹೋಗಬೇಕು. ಯಾಕಂತಂದರೆ ಮೊಬೈಲ್ ನಂಬರ್ಗೆ ಅಪ್ಲಿಕೇಶನ್ I ಡಿಯನ್ನು ಕಳಿಸೋದ್ರಿಂದ ಹೀಗಾಗಿ ಮೊಬೈಲ್ ನಂಬರ್ ಬೇಕು. ನೆಕ್ಸ್ಟ್ ಇಮೇಲ್ I ಡಿಯನ್ನು ಸರಿಯಾಗಿ ತುಂಬಿ. ಯಾಕಂತಂದರೆ ನಾಳೆ ಏನಾದರೂ ಹಾಲ್ ಟಿಕೆಟ್ ಬರಲಿಲ್ಲ, ಫೋಟೋ ಸರಿಯಾಗಿರಲಿಲ್ಲ, ಏನೋ ಚಾನಲ್ ಪ್ರಾಬ್ಲಮ್ ಆಯಿತು, ದುಡ್ಡು ತುಂಬಿದರೂ ಅಪ್ಲಿಕೇಶನ್ ಜನ್ರೇಟ್ ಆಗಲಿಲ್ಲ ಅಂದರೆ ನಿಮ್ಮ email I D through communications ಇರುತ್ತೆ. ಹೀಗಾಗಿ ಇದನ್ನು ಇಮೇಲ್ I ಡಿಯನ್ನು ಕರೆಕ್ಟಾಗಿ ತುಂಬಬೇಕು. ನೆಕ್ಸ್ಟ್ ನೀವು ಏನಾದರೂ ಡಿಸೇಬಲ್ ಪರ್ಸನ್ಸ್ ಅಂತ ಕೇಳ್ತಾರೆ, ಹೌದಿದ್ದಲ್ಲಿ ಹೌದು ಹಾಕಿ. ನೆಕ್ಸ್ಟ್ ಆರ್ ಡಿ ನಂಬರನ್ನು ತುಂಬಬೇಕು, ಇಲ್ಲ ಅಂತಿದ್ದರೆ ಇಲ್ಲ ಹಾಕಿ. ನೆಕ್ಸ್ಟ್ ಹದಿಮೂರನೇದು ನೀವು ಎಸ್ ಎಲ್ ಸಿ ಅಥವಾ ನಮ್ಮ S L C register number ಕೇಳ್ತಾರೆ. ಹೀಗಾಗಿ ನೀವು ಹೋಗುವಾಗ S S L C marks ಕಾರ್ಡನ್ನು ತೊಗೊಂಡು ಹೋಗಬೇಕು. ಇಲ್ಲಿ ಎಸ್ ಎಲ್ ಸಿ ನಂಬರನ್ನು ಹಾಕಬೇಕಂದ್ರೆ ಇದು ಡಾಕ್ಯುಮೆಂಟೇಷನ್ಸ್. ನೆಕ್ಸ್ಟ್ ನಿಮ್ಮ ಶೈಕ್ಷಣಿಕ ಅರ್ಹತೆ ಆಯ್ಕೆ ಮಾಡಿಕೊಳ್ಳಿ ಅಂತ ಕೊಡ್ತಾರೆ. ನೀವು ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ master degree from recognised university ಬರುತ್ತೆ. ನೀವು ಆರಾಮಾಗಿ ಅದನ್ನೇ ಸೆಲೆಕ್ಟ್ ಮಾಡಿಕೊಂಡು ಇಡಬೇಕು, ಮತ್ತೇನಾದ್ರು ಮಾಡುವಂಥ ಅವಶ್ಯಕತೆ ಇಲ್ಲ. ಓಕೆ, ಮಾಸ್ಟರ್ ಡಿಗ್ರಿ ಆಯಿತು. ನೆಕ್ಸ್ಟ್ ನೀವು ಪಿ ಜಿ ಪರೀಕ್ಷೆಯನ್ನು ತೇರ್ಗಡೆ ಆಗಿದ್ದೀರಾ, ಹೌದಿದ್ದರೆ ಹೌದು ಹಾಕಿ, ಇಲ್ಲ ಅಂತಂದರೆ ಇನ್ನೊಂದು ಆಪ್ಷನ್ ಬರ್ತದೆ, ಯಾವ ಸೆಮಿಸ್ಟ್ರಲ್ಲಿ ಇದ್ದೀರಿ, ಒಂದು ಪರೀಕ್ಷೆ ಏನಾದರೂ ಬರ್ತೀರಾ ಅನ್ನೋದು ಬರ್ತದೆ, ಅದನ್ನು ತುಂಬ್ಕೊಂಡು ಹೋಗಿ. ನೆಕ್ಸ್ಟ್ ಹದಿನೈದು percentage C B C S system ಅಂತ ಕೇಳ್ತಾರೆ. ನೀವು ಪರ್ಸೆಂಟೇಜ್ ಇದ್ದರೆ ಪರ್ಸೆಂಟೇಜ್ ಆಗಿ C P P A C G P A ಇತ್ತಂದರೆ ಸಿ ಜಿ ಪಿ ಅಂತ ಹಾಕಿ, ಪರ್ಸೆಂಟೇಜ್ ಇತ್ತು ಅಂತಂದರೆ ಮಾರ್ಕ್ಸ್ ಆಪ್ಟೆಂಡನ್ನು ಹಾಕಬೇಕು. ನೆಕ್ಸ್ಟು ಮ್ಯಾಕ್ಸಿಮಮ್ ಮಾರ್ಕ್ಸ್ ಹಾಕಬೇಕು. ಮಾರ್ಕ್ಸ್ ಆಪ್ಟೆಂಡ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಹಾಕಿ ಆಪ್ಟೆಂಡ್ ಹಾಕಿದ ತಕ್ಷಣ ಟೋಟಲ್ ಪರ್ಸೆಂಟೇಜ್ ಇಲ್ಲಿ ಬರುತ್ತೆ, ಡಿಸ್ಪ್ಲೇ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಯೂನಿವರ್ಸಿಟಿಯನ್ನು ನೀವೇ ಟೈಪ್ ಮಾಡಬೇಕು, ಅದು ಸೆಲೆಕ್ಷನ್ ಇಲ್ಲ, ನೀವೇ ಟೈಪ್ ಮಾಡ್ಕೊಂಡು ಬರೀಬೇಕು. ನಿಮ್ಮದು ಯೂನಿವರ್ಸಿಟಿ ಯಾವುದಿದೆ ಅದನ್ನು ಸರಿಯಾಗಿ ಟೈಪ್ ಮಾಡಿ ಬರೀರಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ನೀವು ನೆಕ್ಸ್ಟು ಪಿ ಎಚ್ ಡಿ ಹೋಲ್ಡರಾ ಅಂತ ಕೇಳ್ತಾರೆ. ನಂಬರ್ ಹದಿನೇಳು ಪಿ ಎಚ್ ಡಿ ಹೋಲ್ಡರಾ ಇದ್ದರೆ ಇದ್ದ ಹೌದಂತ ಹಾಕಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕಿ. ನೆಕ್ಸ್ಟ್ ನೀವು ಕೇಂದ್ರ ಸರ್ಕಾರಿ ನೌಕರ ಇದ್ದರೆ ಹಾಂ ಅಂತ ಹಾಕಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕಿ. ಏನೋ ಪ್ರಸ್ತುತ ಕೆಲಸ ಮಾಡ್ತಿದ್ರ ಅಂತ ಹಾಕಿ, ಏನಾದ್ರು ಸರ್ಕಾರಿ ಕೆಲಸ ಇದ್ದರೆ ಹೌದು ಅಂತ ಹಾಕಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕಿ. ಸೇವೆಯಿಂದ ಏನಾದರೂ ವಜಾಗೊಂಡಿರೋ ಅದಕ್ಕೆ ಏನಾದ್ರು ನೀವು ವರ್ಕ್ ಮಾಡುವಾಗ ಸಸ್ಪೆಂಡ್ ಆಗಿದ್ದೀರಾ ಅಂತ ಕೇಳಿದ್ರೆ ಅಥವಾ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ನೆಕ್ಸ್ಟ್ ನಿಮಗೆ ಬೇಕಾಗಿರುವಂಥ ಇನ್ನೊಂದು ಡಾಕ್ಯುಮೆಂಟ್ ಅಂದರೆ ಆಧಾರ್ ಕಾರ್ಡ್ ನಂಬರ್. ಇಲ್ಲಿ ಆಧಾರ್ನ ನಾಲ್ಕು ಲಾ ನಾಲ್ಕು ಲಾಸ್ಟ್ ಡಿಜಿಟ್ಗಳನ್ನು ತಿಳಿತಲ್ಲ, ಮೊದಲ ಎಲ್ಲ ಲಾಸ್ಟ್ ನಾಲ್ಕು ಡಿಜಿಟ್ಗಳಿದ್ದಾವೆ ಅದನ್ನು ಇಲ್ಲಿ ತುಂಬಬೇಕು. ನೆಕ್ಸ್ಟ್ ಇಲ್ಲೇನಿದೆ ಸೆಂಟ್ರ್ ಎಕ್ಸಾಮ್ ಸೆಂಟರ್ ಇದೆ, ಇದನ್ನು ಕ್ಲಿಕ್ ಮಾಡಿ ನಿಮ್ಮ ನಿಯರೆಸ್ಟ್ ಆದಂಥ ಎಕ್ಸಾಮ್ ಸೆಂಟ್ರನ್ನು ಕ್ಲಿಕ್ ಸೆಲೆಕ್ಟ್ ಮಾಡ್ಕೋಬೇಕು. ಇದಾದ ನಂತರ ಅಗ್ರಿ ಅನ್ನುವಂಥ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಪ್ರಿವ್ಯೂವನ್ನು ನೋಡಬೇಕು. ಓಕೆ, ಪ್ರಿವ್ಯೂ ಕ್ಲಿಕ್ ಮಾಡಿದ ನಂತರ ನಿಮಗೆ ಯಾವ ರೀತಿಯಾಗಿ ಬರ್ತದೆ ಅಂದರೆ ಈ ರೀತಿಯಾಗಿ ಅಪ್ಲಿಕೇಶನ್ ಪ್ರಿವ್ಯೂ ಬರ್ತದೆ. ಇನ್ನೊಮ್ಮೆ ನೀವೇನು ಮಾಡಬೇಕು, ಇದೆಲ್ಲ ಡೀಟೇಲನ್ನು ಓದಬೇಕು, ನೀವು ಹಾಕಿದ್ದು ಸರಿ ಇದೆಯೋ ಇಲ್ವೋ ಅಂತೇಳಿ ಡೀಟೇಲನ್ನು ನೋಡಬೇಕು. ಅಕಸ್ಮಾತ್ ಏನಾದರೂ ತಪ್ಪಿತ್ತಪ್ಪ, ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ಮತ್ತೆ ಎಡಿಟಿಗೆ ಹೋಗ್ಕೊಂಡು ಮತ್ತೆ ಫಾರ್ಮ್ ಓಪನ್ ಆಗುತ್ತೆ, ಆ ಹಿಂದಿನ ಫಾರ್ಮನ್ನು ಕರೆಕ್ಟಾಗಿ ಎಡಿಟ್ ಮಾಡಬೇಕು. ಅಕಸ್ಮಾತ್ ಎಲ್ಲ ಫಾರ್ಮು ಸರಿ ಇತ್ತಪ್ಪ ಅಂದ ತಕ್ಷಣ ನೀವೇನು ಮಾಡಬೇಕು, ಈ ಕ್ಯಾಪ್ಚು ಕೋಡ್ ಏನಿದೆಯಲ್ಲ ಇದನ್ನು ಇಲ್ಲಿ ತುಂಬಬೇಕು.
Twenty six one five one zero. Okay, ನನಗೆ ಬಂದಂಥದ್ದು. ನಿಮಗೆ ಯಾವ್ದು ಬಂದಿರುತ್ತೆ ಅದನ್ನು ತುಂಬಿ ಸೇವ್ the change ಅಂತ ಹೊಡಿಬೇಕು. ಸೇವ್ the change ಹೊಡೆದ ತಕ್ಷಣ ನಿಮ್ಮದೇನಾಗುತ್ತೆ, ಅಪ್ಲಿಕೇಶನ್ ಸಕ್ಸಸ್ಫುಲ್ ಅಂತ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಸಹಿತ ಈ ಐ ಡಿಯನ್ನು ಕಳಿಸ್ತಾರೆ. ಇಲ್ಲಿ ಅಪ್ಲಿಕೇಶನ್ಸ್ I D ಇರ್ತದೆ, ಇದನ್ನು ಬರ್ಕೊಡ್ರಿ ಇದನ್ನು. ಮತ್ತು ಮೊಬೈಲ್ ಯಾಕಂದ್ರೆ ಒಂದೊಂದ್ಸರಿ ಸರ್ವರ್ ಪ್ರಾಬ್ಲಮ್ ಇರ್ತದೆ, ಆ ನಂಬರ್ ಸಿಗೋದಿಲ್ಲ. ಹೀಗಾಗಿ ನಂಬರ್ ಏನು ಮಾಡಬೇಕಾಗುತ್ತೆ, ಬರ್ಕೊಂಡು ಇಟ್ಕೊಡ್ರಿ. ಬರ್ಕೊಂಡು ಇಟ್ಕೊಂಡು ಈ ಹೋಮನ್ನು ಕ್ಲಿಕ್ ಮಾಡಿ, ಈ ಹೋಮ್ ಪೇಜನ್ನು ಕ್ಲಿಕ್ ಮಾಡಿ. ಈ ಹೋಮ್ ಪೇಜ್ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ಲಿ ನಿಮಗೆ ಹೋಮ್ ಪೇಜ್ ಬರುತ್ತೆ. ನಮ್ಮ ಒಂದು ಫಸ್ಟ್ ಹಂತ ಮುಕ್ತಾಯಗೊಂಡಿದೆ. ಇದು ಇದನ್ನು ಸರಿಯಾಗಿ ತುಂಬಿದರೆ ಮುಗೀತು. ನೆಕ್ಸ್ಟ್ ಅಂತ ಏನಿದೆ, ನಮ್ಮ ಭಾವಚಿತ್ರ ಮತ್ತು ಸಹಿ ಅಪ್ಲೋಡ್ ಮಾಡೋದಿದೆ. ಇದನ್ನು ನಾವೇನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಇದು ಕ್ಲಿಕ್ ಮಾಡಿದ ನಂತರ ಏನಾಗುತ್ತೆ, ನಮ್ಮದೇ ಅದು ಅಪ್ಲಿಕೇಶನ್ I D, ಏನು ಅಪ್ಲಿಕೇಶನ್ I D ಇರ್ತದೆ ಮತ್ತು ಡೇಟ್ ಆಫ್ ಬರ್ತಿರ್ತದೆ, ಅದನ್ನು ತುಂಬಿಕೊಂಡು ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡಬೇಕು. ಅದೊಂದು ಆಪ್ಷನ್ ಬರುತ್ತೆ ಅದು. ಅದಾದ ನಂತರ ಇಲ್ಲೇನು ಮಾಡೋದಿದೆ, ಇಶ್ ಈ ರೀತಿಯಾಗಿ ಬರುತ್ತೆ. ಇದೆಲ್ಲ ಡೀಟೇಲನ್ನು ಓದ್ಕೊಂಡು ನೆಕ್ಸ್ಟ್ ಏನಿದೆ, ಇಲ್ಲಿ ಚೂಸ್ the file, ನಿಮ್ಮದು ಫೋಟೋವನ್ನು ಚೂಸ್ ಮಾಡ್ಕೋಬೇಕು. ಚೂಸ್ the file ಹೊಡೆದ ತಕ್ಷಣ ನಿಮಗೆ ಕೊಡುತ್ತೆ ಕ್ಯಾಮೆರಾ ಅಥವಾ ಮೀಡಿಯಾ ಫೈಲ್ ಅಂತ ಕೊಡುತ್ತೆ. ಮೊಬೈಲಲ್ಲಿದ್ದರೆ ನೀವು ಮೊದಲೇ ಮೊಬೈಲಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕಾಗುತ್ತೆ. ಅವರು ಕೊಟ್ಟಂಥ ಸೈಜ್ಗೆ ಪ್ರಕಾರ ಅವರು ಹಂಡ್ರೆಡ್ ಕೆ ಬಿ ಕೊಟ್ಟಿದ್ದಾರೆ. ಓಕೆ, ಸಿಗ್ನೇಚರು ಮತ್ತು ಇದನ್ನು ಹಂಡ್ರೆಡ್ ಕೆ ಬಿ ಕೊಟ್ಟಿದ್ದಾರೆ. ಡೈಮೆನ್ಷನ್ಸನ್ನು ಕರೆಕ್ಟ್ ಮಾಡಿಕೊಂಡು ಸೆಟ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವು ಇನ್ನೊಮ್ಮೆ ಇದನ್ನು ಸಹಿತ ನೋಡ್ಕೋಬೋದು. Okay, forty forty five M M H into thirty five M M ಅಂತಿದೆ. ಇದನ್ನೊಂದು ಫೋಟೋ ನೋಡ್ಕೊಳ್ಳಿ. ನೆಕ್ಸ್ಟ್ ನೀವೇನು ಮಾಡಬೇಕು, ಫೋ ಫೋಟೋ ಮತ್ತು ಫೋಟೋ ಚೂಸ್ ಮಾಡಿದ ತಕ್ಷಣ ನೀವೇನು ಮಾಡಬೇಕು, ಅಪ್ಲೋಡ್ the photo ಹೊಡಿಬೇಕು. ಮತ್ತು ಇದನ್ನು ಚೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಅಪ್ಲೋಡ್ the photo ಹೊಡಿಬೇಕು. ಇದು ಏನಾಗುತ್ತೆ, ಫೋಟೋ ಅಪ್ಲೋಡ್ ಆಗುತ್ತೆ. ಇಲ್ಲಿ ಫೋಟೋ ಅಪ್ಲೋಡ್ ಆದ ತಕ್ಷಣ ಮತ್ತೆ ನೀವೇನು ಮಾಡಬೇಕು, ಚೂಸ್ the file ಹೊಡ್ಕೊಂಡು ಸಿಗ್ನೇಚರನ್ನು ಚೇಂಜ್ ಮಾಡ್ಕೋಬೇಕು. ಸೈನ್ ಅಪ್ಲೋಡ್ ಅಂತ ಕ್ಲಿಕ್ ಮಾಡಬೇಕು. ನಾನು ಉದಾಹರಣೆಗಾಗಿ ನಾನು ಜಸ್ಟ್ ತೋರಿಸಿದ್ದೀನಿ. ಅದೇನಾದರೂ ಎರಡೂ ಸಕ್ಸಸ್ಫುಲ್ ಆದ ತಕ್ಷಣ ಅದೇನು ಮಾಡಬೇಕು, ಓಕೆ ಅಂತ ಒತ್ತಬೇಕು. ಓಕೆ, ಇಲ್ಲಿ ಬಂದಿದೆ ನೋಡಿರಿ. ನಾ ಜಸ್ಟ್ ಹಾಗೆ ಮಾಡೆಲ್ ಹಾಕಿದ್ದು ಇಲ್ಲಿ ನೋಡಬೇಕು. ನೆಕ್ಸ್ಟ್ ನೀವೇನು ಮಾಡಬೇಕು, ಈ ಸೇವ್ ಆಗಿರ್ತದೆ. ಓ ನೆಕ್ಸ್ಟ್ ಏನು ಮಾಡಬೇಕು, ಮತ್ತೆ ಹೋಮನ್ನು ಕ್ಲಿಕ್ ಮಾಡಿ. ಈ ಹೋಮ್ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಮತ್ತೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಈಗ ನಮ್ಮದೇನಾಯಿತು, ಅರ್ಜಿಯನ್ನು ಹಾಕಿದ್ವಿ, ಫೋಟೋ ಮತ್ತು ಸಿಗ್ನೇಚರ್ ಆಯಿತು. ಈಗೇನಿದೆ, ಶುಲ್ಕ ಪಾವತಿ ಇದೆ. ಶುಲ್ಕ ಪಾವತಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಮತ್ತೆ ಅಪ್ಲಿಕೇಶನ್ I D ಮತ್ತು ಡೇಟ್ ಆಫ್ ಬರ್ತನ್ನು ಹಾಕ್ಕೊಂಡು ಸಬ್ಮಿಟನ್ನು ಕ್ಲಿಕ್ ಮಾಡಬೇಕು. ಇಷ್ಟು ಮಾಡಿದ ನಂತರ ನೀವೇನು ಮಾಡ್ತೀರಿ, ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಜಸ್ಟ್ ಮೊಬೈಲಲ್ಲೇ ನಾನು ಓಪನ್ ಮಾಡೋದು. ನೆಕ್ಸ್ಟ್ ನೀವೇನು ಮಾಡಿ, ಇಲ್ಲಿ ಇದರಲ್ಲಿ ನಿಮಗೆ ನೆಟ್ ಬ್ಯಾಂಕಿಂದ ನೆಟ್ ತೊಗೊಂಡ್ರೆ ನಿಮ್ಮಲ್ಲಿ ಕ್ರೆಡಿಟ್ ಕಾರ್ಡು ಡೆಬಿಟ್ ಕಾರ್ಡ್ ಇದ್ದರೆ ಡೆಬಿಟ್ ಕಾರ್ಡ್ ತೊಗೊಂಡು ಹೋಗ್ಬೋದು. ಇಲ್ಲಿ ನಾನು ಯು ಪಿ ಐ ಸಿಸ್ಟಮಲ್ಲಿ ಭಾಳ ಸಿಂಪಲ್ಲಾಗಿ ಮಾಡಿದರೆ ಯು ಪಿ ಐಯನ್ನು ಕ್ಲಿಕ್ ಮಾಡಿ. ಇದು ಭಾಳ ಸಿಂಪಲ್ ಆದಂಥದ್ದು. ಯು ಪಿ ಐ ಕ್ಲಿಕ್ ಮಾಡಿ. ಯು ಪಿ ಐ ಕ್ಲಿಕ್ ಮಾಡಿ ನೀವು ಮಾಡಬೇಕಾಗಿದ್ದಿಷ್ಟೇ, ನೀವು ಏನು ಮಾಡಲಿಕ್ಕೆ ಹೋಗಬೇಡಿ, ಕ್ಯೂ ಆರ್ ಕೋಡನ್ನು ಕ್ಲಿಕ್ ಮಾಡಿ. ಕ್ಯೂ ಆರ್ ಕ್ಲೋ ಕೋಡನ್ನು ಕ್ಲಿಕ್ ಮಾಡಿ ಪ್ರೊಸೀಡ್ ನಾವು ಅನ್ನುವಂಥ ಆಪ್ಷನನ್ನು ಕ್ಲಿಕ್ ಮಾಡಿ. ಇಷ್ಟು ಹೊಡೆದ್ರೆ ಸಾಕು, ನಿಮಗೆ ಈ ರೀತಿಯಾದಂಥ ಒಂದು ಕ್ಯೂ ಆರ್ ಕೋಡ್ ಬರ್ತದೆ. ಐದು ನಿಮಿಷ ವ್ಯಾಲಿಡಿಟಿ ಇರ್ತದೆ. ನೀವೇನು ಮಾಡಿರಿ, ನಿಮ್ಮ ಫ್ರೆಂಡನ್ನು ಇನ್ನೊಂದು ಮೊಬೈಲ್ ಇಟ್ಕೊಂಡು ಇಟ್ಕೊಡ್ರಿ. ಇನ್ನೊಂದು ಮೊಬೈಲಿಂದ ಇದನ್ನು ಸ್ಕ್ಯಾನ್ ಮಾಡಿಕೊಂಡು ನಿಮ್ಮದು ಎಷ್ಟು ಫೀ ಇದೆಯಲ್ಲ ಆ ಫೀಯನ್ನು ಇಲ್ಲಿ ಪ್ರೆಸೆಂಟ್ಲಿ ಸಾವಿರ ರೂಪಾಯಿ ತೋರಿಸ್ತಾ ಇದೆ ನನಗೆ.
ಓಕೆ, ನಿಮಗೆ ಎಷ್ಟು ಫೀ ಬರ್ತದೆ ಆ ಅಷ್ಟು ಫೀ ಅಲ್ಲಿ ಡಿಸ್ಪ್ಲೇ ಆಗುತ್ತೆ, ಗೊತ್ತಾಗ್ಬಿಡುತ್ತೆ ಕೆ ಎಗೆ ಅಂತೇಳಿ ಬರುತ್ತೆ. ನೀವು ಅದನ್ನೇನು ಮಾಡಿರಿ, ಸ್ಕ್ಯಾನ್ ಮಾಡಿಕೊಂಡು ನೀವು ಫುಲ್ ಅಮೌಂಟನ್ನು ಪೇ ಮಾಡಿ. ಓಕೆ, ಅಮೌಂಟ್ ಪೇ ಮಾಡಿದ ನಂತರ ಮತ್ತೆ ನೆಕ್ಸ್ಟ್ ಏನು ಮಾ ಎಲ್ಲಿಗೆ ಬರ್ತದೆ, ನೆಕ್ಸ್ಟ್ ಹೋಮ್ ಪೇಜಿಗೆ ನೀವು ಬರ್ತೀರಿ, ಈ ಪೇಜಿಗೆ ಬರ್ತೀರಿ. ಇಲ್ಲೇನು ಮಾಡಬೇಕಾಗುತ್ತೆ, ಒಂದೊಂದು ಸಾರಿ ಸರ್ವರ್ ಪ್ರಾಬ್ಲಮ್ ಇತ್ತು ಅಂತಂದರೆ ನೀವು ಒಂದು ಇಪ್ಪತ್ನಾಲ್ಕು ಗಂಟೆ ವೆಯ್ಟ್ ಮಾಡಿರಿ. ಅಕಸ್ಮಾತ್ ಸರ್ವರ್ ಪ್ರಾಬ್ಲಮ್ ಇರದೇ ಇದ್ದರೆ ನೀವು ಆಟೋಮೆಟಿಕ್ಲಿ ನೀವೇನು ಮಾಡ್ಬೋದು, ಅರ್ಜಿಯನ್ನು ಪ್ರಿಂಟ್ ಮಾಡ್ಕೋಬೋದು. ಓಕೆ, ಈ ರೀತಿಯಾಗಿ ಭಾಳ ಸಿಂಪಲ್ಲಾಗಿ ನಾವೇನು ಮಾಡ್ಬೋದು, ಮೊಬೈಲ್ನಲ್ಲೇ ಅರ್ಜಿ ಹಾಕ್ಬೋದು, ಯಾವುದೇ ರೀತಿಯಾದಂಥ ಕಿರಿಕಿರಿ ಇಲ್ಲ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಕೊಟ್ಟಿದ್ದೀನಿ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.